ನಮಸ್ಕಾರ. ಇಂದಿನ ದಿನ ಒಂದು ಕವನವನ್ನು ವಾಚನ ಮಾಡ್ತೀನಿ. ಆ ಕವನದ ಶೀರ್ಷಿಕೆಯ ಹೆಸರು ಮನಸ್ಸಿನ ಹಿಡಿತ ಕೈ ತಪ್ಪೈತಿ. ಮನಸ್ಸಿನ ಹಿಡಿದ ಕೈ ತಪ್ಪೈತಿ. ಕಾಲ ಕೆಟ್ಟೈತಿ ಅಂತ ಯಾಕಂತಿ? ಕಾಲ ಕೆಟ್ಟಿಲ್ಲ, ನಿನ್ನ ತಲೆ ಕೆಟ್ಟೈತಿ. ಕಾಲ ಕೆಟ್ಟೈತಿ ಅಂತ ಯಾಕಂತಿ? ಕಾಲ ಕೆಟ್ಟಿಲ್ಲ, ನಿನ್ನ ತಲೆ ಕೆಟ್ಟೈತಿ. ನಿನ್ನ ಕೈಯಾಗ ಸಿಕ್ಕ ಮನಸ್ಸು ಕೆಟ್ಟೈತಿ. ನಿನ್ನ ಕೈಯಾಗ ಸಿಕ್ಕ ಮನಸ್ಸು ಕೆಟ್ಟೈತಿ. ಮನಸ್ಸಿನ ಹಿಡಿತ ತಪ್ಪಿ ಕುಣಿಯಾಕತ್ತೈತಿ. ಮನಸ್ಸಿನ ಹಿಡಿತ ತಪ್ಪಿ ಕುಣಿಯಾಕತ್ತೈತಿ. ಒಬ್ರಿಗೊಬ್ರು ಸೇರ್ಲಾರ್ದಂಗೆ ಆಗಿಬಿಟ್ಟೈತಿ. ಒಬ್ರಿಗೊಬ್ರು ಸೇರ್ಲಾರ್ದಂಗೆ ಆಗಿಬಿಟ್ಟೈತಿ. ಯಾರು ಬೆಳೆದ್ರು ಹೊಟ್ಟೆ ಕಿಚ್ಚು ಹೆಚ್ಚಾಗೈತಿ. ಯಾರು ಬೆಳೆದ್ರು ಹೊಟ್ಟೆ ಕಿಚ್ಚು ಹೆಚ್ಚಾಗೈತಿ. ಬೆಳೆದವ ಬಿದ್ರ ನೋಡಿ ನಗೋದು ಹೆಚ್ಚಾಗೈತಿ. ಬೆಳೆದವ ಬಿದ್ರ ನೋಡಿ ನಗೋದು ಹೆಚ್ಚಾಗೈತಿ. ಮನಸ್ಸಿನ ಹಿಡಿತ ಕೈ ತಪ್ಪಿ ಕುಣಿಯಾಕತ್ತೈತಿ. ಮನಸ್ಸಿನ ಹಿಡಿತ ಕೈ ತಪ್ಪಿ ಕುಣಿಯಾಕತ್ತೈತಿ. ಯಾರು ಹೆಂಗಿದ್ರ ನಿನಗೇನಾಗೋದೈತಿ? ಯಾರು ಹೆಂಗಿದ್ರ ನಿನಗೇನಾಗೋದೈತಿ? ನಿನ್ನ ಪಾಡಿಗೆ ನೀ ಇರೋದು ಕಲಿಬೇಕಾಗೈತಿ. ನಿನ್ನ ಪಾಡಿಗೆ ನೀ ಇರೋದು ಕಲಿಬೇಕಾಗೈತಿ. ಆಡಿಕೊಳ್ಳೋದು ಬಿಟ್ಟು ಬೆನ್ನು ತಟ್ಟಬೇಕಾಗೈತಿ. ಆಡಿಕೊಳ್ಳೋದು ಬಿಟ್ಟು ಬೆನ್ನು ತಟ್ಟಬೇಕಾಗೈತಿ. ಇಲ್ಲ ಅಂದ್ರೆ ಮನಸ್ಸಿನ ಹಿಡಿತ ಕೈ ತಪ್ಪಿ ಹೊಕ್ಕೈತಿ. ಇಲ್ಲ ಅಂದ್ರೆ ಮನಸ್ಸಿನ ಹಿಡಿತ ಕೈ ತಪ್ಪಿ ಹೊಕ್ಕೈತಿ. ಕಿಸಿಯೋಕ್ಕಾಗಲಾರ್ದವಾಗ ಏನು ಗೊತ್ತೈತಿ? ಕಿಸಿಯೋದು ಬಿಟ್ಟು ಬೇರೆ ಏನು ತಿಳಿದೈತಿ? ಕಿಸಿಯೋಕ್ಕಾಗಲಾರ್ದವಾಗ ಏನು ಗೊತ್ತೈತಿ? ಕಿಸಿಯೋದು ಬಿಟ್ಟು ಬೇರೆ ಏನು ತಿಳಿದೈತಿ? ಬಾಯಿ ಮುಚ್ಕೊಂಡಿರೋದು ಕಲಿಬೇಕಾಗೈತಿ. ಬಾಯಿ ಮುಚ್ಕೊಂಡಿರೋದು ಕಲಿಬೇಕಾಗೈತಿ. ಇಲ್ಲ ಅಂದ್ರೆ ನಿನ್ನ ಪಾಲು ಮಣ್ಣಾಕೈತಿ. ಇಲ್ಲ ಅಂದ್ರೆ ನಿನ್ನ ಮಾನ ಮಣ್ಣು ಪಾಲಾಕೈತಿ. ನಮಸ್ಕಾರ.